ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಮುಟ್ಗಿ ತೋರ್ಸಾತೇನೆ. ರೊಟ್ಟಿ ಮಾಡಿ ಲಾಸ್ಟಿಗೆ ಇನ್ನೊಂದ್ ಸ್ವಲ್ಪ ಹಿಟ್ಟಿದ್ದಾಗ ದಪ್ಪನ ಎರಡು ರೊಟ್ಟಿ ಮಾಡಿ ಮುಟ್ಗಿ ತಿಂದ್ರೆ ಏನ್ ಮಸ್ತ್ ಇರುತ್ತೆ. ಅದನ್ನ ಮಾಡೋದ್ ನೋಡಿದ್ರನ ಬಾಯಾಗ ನೀರ್ ಬರ್ತಾವ. ದಪ್ಪನ ಎರಡು ರೊಟ್ಟಿ ಮಾಡಿ ಎರಡು ಮುಟ್ಗಿ ತಿಂದ್ರ ಫುಲ್ ಹೊಟ್ಟಿ ತುಂಬುತ್ತ, ರೈಸನು ಏನು ಬೇಕಾಗಂಗಿಲ್ಲ. ವಿಡಿಯೋ ಕಂಪ್ಲೀಟ್ ಆಗಿ ನೋಡ್ರಿ, ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಆದ್ರೂನು ಒಬ್ರೊಬ್ರು ಒಂದೊಂದ್ ತರ ಮಾಡ್ತಾರ. ಒಬ್ರೊಬ್ರು ಹಸಿ ಖಾರ ಹಾಕ್ ಮಾಡ್ತಾರ, ಒಬ್ರೊಬ್ರು ಒಣ ಖಾರ ಹಾಕ್ ಮಾಡ್ತಾರ, ಒಬ್ರು ಎಣ್ಣೆ ಹಚ್ತಾರ, ಒಬ್ರು ತುಪ್ಪ ಹಚ್ತಾರ. ಇವತ್ ನಾ ಹೆಂಗ್ ಮಾಡಾತೇನೆ ಅಂತ ತೋರ್ಸಾತೇನಿ ಬರ್ರಿ. ಈಗ ಒಂದ್ ಗಡ್ಡಿ ಸುಲ್ದಿದ್ದ ಬೆಳ್ಳುಳ್ಳಿ, ಒಂದ್ ಐದರಿಂದ ಆರು ಮೆಣಸಿನ್ಕಾಯಿ ಖಾರ ನೋಡ್ಕೊಂಡು ಹಾಕೋರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲ ಒಂದು ಚಮಚ ಹಾಕ್ಕೊಂಡೇನಿ, ಒಂದು ಚಮಚ ಜೀರಿಗೆ. ಎಲ್ಲಾನು ಮಿಕ್ಸಿ ಒಳಗೆ ಫುಲ್ ಸಣ್ಣಗೆ ಮಾಡ್ಕೋಬಾರ್ದು, ಸ್ವಲ್ಪ ಸಣ್ಣಗೆ ಮಾಡ್ಕೋಬೇಕು. ಔಡ್ ಸೌಡ್ ಕಲ್ಲಾಗಿತ್ತಂದ್ರೆ ಕಲ್ಲಾಗ ಜಜ್ಕೊಂಡ್ರೆ ಟೇಸ್ಟ್ ಭಾರಿ ಬರುತ್ತೆ. ರೊಟ್ಟಿ ಮಾಡಕ್ಕೆ ನಾ ಇಲ್ಲಿ ಎರಡು ಕಪ್ ಜೋಳದ ಹಿಟ್ಟು ತೊಗೊಂಡೇನಿ. ಅದಕ್ಕೆ ಕುದಿಯೋ ಬಿಸಿನೀರು ಹಾಕೊಳತ್ತೀನಿ. ಹಾಕ್ಕೊಂಡು ಸ್ವಲ್ಪ ಕಲಸ್ಬೇಕು. ಬಿಸಿ ಇರುತ್ತೆ ನೋಡ್ಕೊಂಡು ಕಲಸ್ಬೇಕು. ಆಮ್ಯಾಗ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಹದ ನೋಡ್ಕೊಂಡು ಕಲಸ್ಬೇಕು. ನಾ ಇಲ್ಲಿ ತೋರ್ಸಾತಿದ್ದ ಅಳತಿ ಮೂರು ಮುಟ್ಗಿ ಆಗುವಷ್ಟು ತೋರ್ಸಾತೇನಿ. ನೀವು ಹಿಟ್ಟು ಎಷ್ಟು ಚಲೋತ್ನಾಗ ಹದ ಮಾಡ್ಕೊಂಡು ನಾತೀರಿ, ರೊಟ್ಟಿನೂ ಅಷ್ಟು ಚಲೋ ಬರ್ತಾವ. ಹಿಟ್ಟು ನಾದಿದ್ಮ್ಯಾಗ ಎರಡು ರೊಟ್ಟಿ ಆಗುವಷ್ಟು ಹಿಟ್ಟು ತಗೊಂಡು ಮ್ಯಾಗ ಕೆಳಗ ಸ್ವಲ್ಪ ಹಿಟ್ಟು ಹಾಕಿ ಮೊದ್ಲಿಗೆ ಒಂದ್ ಕೈಲೇ ಬಡಿಬೇಕು, ಆಮ್ಯಾಗ ಎರಡು ಕೈಲೇ ಮಾಡ್ಬೇಕು. ಮುಟ್ಗಿ ಮಾಡಕ್ಕ ರೊಟ್ಟಿ ದಪ್ಪಗ ಬಡ್ಕೋಬೇಕು, ತೆಳ್ಳಗ್ ಮಾಡ್ಕೊಂಡ್ರ ಸರಿ ಬರಂಗಿಲ್ಲ, ದಪ್ಪಗಿದ್ರನ ಟೇಸ್ಟ್ ಇರುತ್ತೆ. ಚೊಲತ್ನಾಗ ಕಾದಿರೋ ಹಂಚಿಗೆ ಮಾಡಿದ್ದ ರೊಟ್ಟಿ ಹಾಕಿ ಒಂದ್ ಕಾಟನ್ ಅರ್ಬಿನ ನೀರ್ ಒಳಗೆ ಎದ್ದಿ ಮ್ಯಾಗಷ್ಟ ಒಂದ್ ಸೈಡ್ ಹಚ್ಬೇಕು. ಆಮ್ಯಾಗ ಆರಿದ್ಮ್ಯಾಗ ಇನ್ನೊಂದ್ ಸೈಡನ್ನು ಬೇಯಿಸ್ಕೋಬೇಕು.
ನಿಮ್ಗೆ ಇನ್ನೂ ಡೀಟೇಲ್ ಆಗ ರೊಟ್ಟಿ ಹೆಂಗೆ ಮಾಡೋದು ಬೇಕಂತಂದ್ರೆ ಕಮೆಂಟ್ನಾಗ ಹಾಕ್ರಿ, ಇನ್ನೊಂದು ವಿಡಿಯೋ ಮಾಡಿ ಬರೀ ರೊಟ್ಟಿ ಮಾಡೋದಷ್ಟ ತೋರಿಸ್ತೀನಿ. ಈಗ ರೊಟ್ಟಿ ಬೇಯಿಸ್ಬೇಕಾದ್ರೆ ಬಟ್ಟಿ ತೊಗೊಂಡು ಒತ್ತಿದ್ರೆ ಮೆತ್ತಗೆ ಉಬ್ಬಿ ಬರ್ತಾವ. ಬಿಸಿ ರೊಟ್ಟಿಗೆ ಅವಾಗಲೇ ಹಸಿ ಖಾರ ಮಾಡ್ಕೊಂಡಿದ್ವಲ್ಲ, ಅದನ್ನ ನಡುಕ್ ಹಾಕಿ ಹಿಂಗೆಲ್ಲ ಕಡೆಯಿಂದ ಮುಚ್ಚಿ ಕಲ್ಲಿಲೆ ಮೆತ್ತಗಾಗುವಂಗ ಜಜ್ಬೇಕು. ಜಜ್ಜಿ ಕೈಲಿ ತಿಕ್ಕೋಬೇಕು. ರೊಟ್ಟಿ ಬಿಸಿ ಇರುವಾಗನ ಮಾಡ್ಕೋಬೇಕು. ಆರಿದ್ಮ್ಯಾಗ ಮಾಡಿದ್ರ ಅಂತ ಪುಡಿ ಪುಡಿ ಆಗುತ್ತೆ, ಗುಂಡಕ್ಕ ಕಟ್ಟಕ್ ಬರಂಗಿಲ್ಲ. ನಾ ಇಲ್ಲಿ ಒಂದು ಮುಟ್ಗಿ ಮಾಡಾಕ ಎರಡು ಚಮಚ ಖಾರ ಹಾಕೊಳತ್ತೀನಿ. ಕಲ್ಲಿಲೆ ಜಜ್ಜಿ ಮೆತ್ತಗ್ ಮಾಡ್ಕೊಂಡ್ಮ್ಯಾಗ ಹಿಂಗ ಕೈಯಾಗ ತಗೊಂಡು ಉಂಡಿ ತರ ಕಟ್ಕೋಬೇಕು. ಕಟ್ಕೊಂಡು ನಡಕ್ ಒಂದ್ಸರ ತಗ್ಗು ಮಾಡಿ ಅದ್ರೊಳಗೆ ಎಣ್ಣೆಯರ ತುಪ್ಪಾರ ಹಾಕೊಂಡು ತಿನ್ಬೋದು. ಸಣ್ಣ ಹುಡುಗರಿಗಾರ ಸ್ವಲ್ಪ ಖಾರ ಅದು ಕಡಿಮೆ ಹಾಕಿ ಬ್ಯಾರೆ ಮಿಕ್ಸಿ ಮಾಡ್ಕೋರಿ. ಮಾಡ್ಕೊಂಡು ಅವ್ರಿಗೂ ಹಿಂಗೆ ಮಾಡಿಕೊಟ್ರೆ ಉಂಡಿ ಅಂತ ಹೇಳಿ ಮನೆ ತುಂಬ ತಿನ್ಕೋತ ಅಡ್ಡಾಡ್ತಾರೆ. ಹಿಂಗೆ ಮೆತ್ತಗೆ ಉಂಡಿ ಥರ ಕಟ್ಟಿದ್ಮ್ಯಾಗ ನಡುಕ ತಗ್ ಥರ ಮಾಡಿ ಅದ್ರಾಗ ತುಪ್ಪ ಇಲ್ಲ ಎಣ್ಣೆ ಯಾವ್ದಾದ್ರು ಹಾಕೋಬೋದು. ಹಾಕೊಂಡು ಹಿಂಗೆ ಸಣ್ಣ ಸಣ್ಣ ಪೀಸ್ ಮುರ್ಕೊಂಡು ಅದ್ರಾಗ ಎದ್ದಿ ತಿಂದ್ರೆ ಆಯ್ತು. ನನ್ನ ಚಾನಲ್ನಾಗ ನಮ್ಮ ಉತ್ತರ ಕರ್ನಾಟಕದ ಬೇರೆ ರೆಸಿಪೀಸಿನೂ ಅದಾವ, ಚಾನಲ್ಗೆ ಹೋಗಿ ಚೆಕ್ ಮಾಡ್ರಿ. ನೋಡಿದ್ರಲ್ಲ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಮುಟ್ಗಿ ಹೆಂಗೆ ಮಾಡೋದು ಅಂತ. ನೀವು ಮನ್ಯಾಗ ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗೆ ಬಂತು, ಮನ್ಯಾಗಿನವರೆಲ್ಲ ಏನಂದ್ರ, ಟೇಸ್ಟ್ ಹೆಂಗಿತ್ತಂತ ಕಮೆಂಟ್ನಾಗ ಹೇಳ್ರಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thanks for watching.